ಇದು ಎರಡ್ ಸಾವಿರದ ಎರಡರಿಂದ ಈ ಕಲಿಕೋತ್ಸವ ಮತ್ತು ಆ, ಪ್ರತಿಭಾ ಕಾರಂಜಿ ಆಯೋಜನೆ ಮಾಡ್ತಾ ಇದೆ. ಆವಾಗಿಂದ ಇದುವರೆಗೂ ಸಹ ಯಾವುದೋ ಒಂದು ರೀತಿಯಲ್ಲಿ ನಮಗೆ ಸಹಾಯ ಹಸ್ತವಾಗಿ ನಮ್ಮ N R N N R S ಸತ್ಯಣ್ಣನವರು ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಏನು ನಂಗ್ಲಿ ಮತ್ತು ಮುದಿಗೆರೆ ಕ್ಲಸ್ಟರ್ ಅಂದ್ರೆ ಸ್ವಲ್ಪ ಪ್ರೀತಿ ನಮ್ಮ ಎನ್ ಆರ್ ಎಸ್ ಸತ್ಯಣ್ಣ ಅವ್ರಿಗೆ. ನಾವು ಯಾವುದೇ ಒಂದು ಕಾರ್ಯಕ್ರಮ ಮಾಡ್ಲಿ, ನಮ್ಮ ಜಿಲ್ಲಾ ಅಂತ ಆಗ್ಲಿ, ತಾಲೂಕ್ ಅಂತ ಆಗ್ಲಿ, ಅಥವಾ ನಂಗ್ಲಿ ಮಟ್ಟದ ಹಂತದಲ್ಲಿ ನಾವು ಮಾಡ್ಬೇಕಂದ್ರೆ ಫಸ್ಟ್ ನಮ್ಗೆ ಜ್ಞಾಪಕ ಬರೋದಂದ್ರೆ ನಮ್ಮ ಎನ್ ಆರ್ ಎಸ್ ಸತ್ಯಣ್ಣ ಅವರು. ನಾವು ಕೇಳಿದಾಗ ನಮ್ಮ ಅಧ್ಯಕ್ಷರಾಗ್ಲಿ ನಾವಾಗ್ಲಿ ಹೋಗಿ ಎನ್ ಆರ್ ಎಸ್ ಸತ್ಯಣ್ಣ ಅವ್ರಿಗೆ ಯಾವುದು ಇದುವರೆಗೂ ಸಹ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಕಾರಣ ಏನು ಅಂದ್ರೆ ಎಲ್ಲರೂ ಸಹ ನಮ್ಗೆ ಸಹಾಯ ಮಾಡ್ತಾ ಇದ್ರು, ನಾನು ಎಷ್ಟೋ ಮಾಡ್ತಾ ಇದ್ದೀನಿ, ನಿಮ್ಗೂ ಸಹ ಮಾಡ್ತೀನಿ ಅಂತ ಮಾಡ್ತಾ ಇದ್ದೆ. ಅದೇ ರೀತಿಯಾಗಿ ನಾವು ಪ್ರತಿಯೊಂದು ಶಾಲೆಯಲ್ಲೂ ಸಹ ಎನ್ ಆರ್ ಎನ್ ಸತ್ಯಣ್ಣ ಅವರು ನೀಡ್ತಕ್ಕಂತ ಕೊಡುಗೆ ಏನು ಅಂದ್ರೆ ಅವ್ರ ಕ್ಯಾಲೆಂಡರ್. ಅವ್ರ ಕ್ಯಾಲೆಂಡರ್ ಪ್ರತಿ ವರ್ಷನೂ ಸಹ ನಮ್ಮ ಸಂಘ ಬಂದ್ಮೇಲೆ ಐದು ವರ್ಷನೂ ಸಹ ನಾನು ಕ್ಯಾಲೆಂಡರ್ ಅನ್ನು ನಿಮ್ಗೆ ಕೊಡ್ತೀನಿ ಅಂತ ಮಾತು ಕೊಟ್ಟವ್ರೆ. ಅದೇ ರೀತಿಯಾಗಿ ಮೂರು ವರ್ಷ ಅವರು ನಮ್ಗೆ ಕ್ಯಾಲೆಂಡರ್ ಅನ್ನು ಕೊಟ್ಟವ್ರೆ. ಎಲ್ಲಾ ಶಾಲೆಗಳಲ್ಲೂ ಸಹ ಗೋಡೆಯಲ್ಲಿ ನೇತಾಕ್ತಾ ಇದ್ದಾರೆ. ಅವರ ಕೊಡುಗೆ ಆಗಿರುತ್ತದೆ.
ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಆತ್ಮೀಯರು ಎ ಪಿ ಎಂ ಸಿ ಮಾಜಿ ನಿರ್ದೇಶಕರು ಹಾಗೂ ರೋಟರಿ ಸೆಂಟ್ರಲ್ Mulbagal ನ ಅಧ್ಯಕ್ಷರು ಹಾಗೂ ಒಡ್ಡಳ್ಳಿ ಆ, ಮ- ಮಂಡಿ ಮಾಲೀಕರ ಸಂಘದ ಮಾಜಿ ಅಧ್ಯಕ್ಷರು ಹಾಗೂ ನಮ್ಮ ಆತ್ಮೀಯರು ಸಹೋದರ ಸಮಾನರಾಗಿರ್ತಕ್ಕಂತಹ ಎನ್ ಆರ್ ಎಸ್ ಸತ್ಯಣ್ಣರವರೇ, ನಮ್ಮ ಭಾಸ್ಕರ್ ರೆಡ್ಡಿ ಸರ್ ಅವರು, ನಮ್ಮ ರಾಜಣ್ಣ ಸರ್ ಅವರು, ನಾರಾಯಣ ರೆಡ್ಡಿ ಸರ್ ಅವರು ನಮಗೆ ಮಕ್ಕಳಿಗೆ ಒಂದು ಪ್ರೈಸಸ್ ಬೇಕು ಅಂತ ಹೇಳ್ಬಿಟ್ಟು ನನಗೆ ಕರೆ ಮಾಡಿ ಹೇಳಿದ್ರು. ಅದೇ ರೀತಿಯಾಗಿ ನಮ್ಮ ಸಮಾಜ ಸೇವಕರಾಗಿರ್ತಕ್ಕಂಥ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಎನ್ ಆರ್ ಎಸ್ ಸತ್ಯಣ್ಣರವರ ಬಳಿ ಹೋಗಿ ಹೇಳಿದ್ವಿ, ಅಣ್ಣ ಈ ರೀತಿ ಬೇಕು ಅಂತ ಹೇಳಿದಾಗ ಅವ್ರು ಯಾವತ್ತೂ ಅಷ್ಟೇ, ನಾವ್ ಯಾವತ್ತೇ ಆಗ್ಲಿ ಅವ್ರ ಅವ್ರ ಹತ್ರ ಯಾವತ್ತೂ ಒಂದ್ ದಿವ್ಸ ಕೂಡ ನಮ್ಗೆ ಅಡ್ಡ ಹೇಳಿಲ್ಲ. ಅದೇ ರೀತಿಯಾಗಿ ನಾವ್ ಹೇಳಿದ್ವಿ, ಒಂದು ಎಪ್ಪತ್ತೈದು ರೂಪಾಯಿ, ಐವತ್ ಒಂದು ನೂರು ಎಪ್ಪತ್ತೈದು, ಒಂದು ಐವತ್ತು ರೂಪಾಯಿ ಆ ರೇಂಜ್ ಅಲ್ಲಿ ಪ್ರೈಸಸ್ ಬೇಕಣ್ಣ ಅಂತ ಹೇಳ್ಬಿಟ್ಟು ಕೇಳಿದಾಗ ಅವ್ರು ಒಂದೇ ಮಾತಾಡಿದ್ರು, ನೋಡಪ್ಪ ನಾನು ಕೊಡೋದು ಮಕ್ಕಳು ಕನಿಷ್ಠ ಅಂತ ಹೇಳಿದ್ರೆ ಅವ್ರು ದೊಡ್ಡವರಾಗಿ ಇದು ಇರೋರ್ಗೂ ಕೂಡ ಅದು ಇರ್ಬೇಕು ಅಂತ ಹೇಳ್ಬಿಟ್ಟು ಅವರು ದೊಡ್ಡ ಮನಸ್ಸು ಮಾಡಿ ನಮ್ಮ ಮಾತಿಗೆ ಹೋಗೊಟ್ಟು ಈ ಕ್ಲಸ್ಟರ್ನ ಎಲ್ಲಾ L P S, H P S ಮತ್ತು ಹೈಸ್ಕೂಲ್ ಶಾಲೆಗಳ ಎಲ್ಲಾ ಮಕ್ಕಳಿಗೂ ಸಹ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನಗಳನ್ನ ನೂರೆಂಬತ್ತು ಒಂದು ಪ್ರೈಸಸ್ ಅನ್ನ ಅವ್ರು ಕೊಡಿಸಿದ್ದಾರೆ. ಅವರಿಗೆ ನಮ್ಮ ನಂಗ್ಲಿ, ಮುಸ್ಟೂರು ಹಾಗೂ ನಮ್ಮ ಕ್ಲಸ್ಟರ್ ಎಲ್ಲಾ ಶಿಕ್ಷಕರ ಪರವಾಗಿ, ಮಕ್ಕಳ ಪರವಾಗಿ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆ ಮಾಡಲು ಮತ್ತು ಅಧ್ಯಕ್ಷತೆಯನ್ನು ವಹಿಸಲು ನಮ್ಮ ನಿಮ್ಮ ಎಲ್ಲರ ನೆಚ್ಚಿನ ಸಮಾಜ ಸೇವಕರಾಗಿರ್ತಕ್ಕಂಥ ಎನ್ ಆರ್ ಎಸ್ ಸತ್ಯಣ್ಣ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ನಮ್ಮ ಮತ್ತು ನಮ್ಮ ಉಪ್ರಹಳ್ಳಿ ಗ್ರಾಮ ಮತ್ತು ಶಾಲೆಯ ಪರವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ನಮ್ಮ ಎನ್ ಆರ್ ಎಸ್ ಸತ್ಯಣ್ಣ ಅವರು ಈ ಕೊಡುಗೆಯನ್ನು ಅವ್ರ ಮುಖಾಂತರ ಉದ್ಘಾಟನೆ ಮಾಡಬೇಕು ಅಂತ ಎಲ್ಲರೂ ತಿಳಿಸಿದ್ರು. ಮತ್ತೆ ಶಾಲೆಯ ಮುಖಾಂತರ ಅವರು ಮತ್ತೆ ನಮ್ಮ ಗ್ರಾಮಕ್ಕೆ ಬಂದಿದ್ದಾರೆ. ಅವ್ರಿಗೂ ನಮ್ಮ ಶಾಲೆ ಮತ್ತು ಉಪ್ರಹಳ್ಳಿ ಗ್ರಾಮಸ್ಥರ ಎಲ್ಲರ ಪರವಾಗಿ ಅದ್ಧೂರಿ ಆಗಿರ್ತಕ್ಕಂಥ ಅಭಿನಂದನೆಯನ್ನು ಸಲ್ಲಿಸ್ತಾ.